ಹೋಗೋ ಅಂತರದಲ್ಲಿ ಪೊಲೀಸ್ನವರು ಬ್ಯಾರಿಕೇಡ್ ಹಾಕಿ ನೂರಾರು ಜನ ಅಧಿಕಾರಿಗಳು ಅಯೋಧ್ಯೆಗೆ ಹೋಗುವಂಥ ಹೈವೇ ರಸ್ತೆಯನ್ನು ತಡೆದು ಒಂದು ಬದಲಿ ರಸ್ತೆಯನ್ನು ತೋರಿಸಿದ್ರು. ಆ ಬದಲಿ ರಸ್ತೆ ಎಲ್ಲಿ ಹೋಗ್ತದೆ ಅಂದರೆ ಎಲ್ಲ ಕಡೆ ಸುತ್ತಾಡಿಕೊಂಡು ಮತ್ತೆ ಲಕ್ನೋಗೆ ಹೋಗ್ತದೆ ಹೊರತು ಅಯೋಧ್ಯೆ ಕಡೆ ಹೋಗೋದಿಲ್ಲ. ಭಾಷೆ ಬರೆದಂಥವರು ಅಲ್ಲಿಗೇನಾದರೂ ಹೋದರೆ ಯಾಕಪ್ಪ ಬಂದೋ ನಾವು ಈ ಅಯೋಧ್ಯೆಗೆ ವನವಾಸಕ್ಕೆ ಎನ್ನುವಂಥ ಮನಸ್ಥಿತಿ ಫಸ್ಟ್ ಬರೋದೇ ಅದು. ಅಲ್ಲಿಂದ 30 ಕಿಲೋಮೀಟ್ರ್ ಬೇರೆ ಮಾರ್ಗ ನಾವು ಬದಲಾಯಿಸ್ಕೊಂಡು ಹೋದರೂ ಸಹ ಅಲ್ಲೂ ಸೇಮ್ ಕತೆ. ಪೊಲೀಸ್ನವ್ರು ಬ್ಯಾರಿಕೇಟು, ಗಾಡಿ ಬಿಡಲ್ಲ, ಹೋಗಿ ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ, ಹೋಗಿ ಅಷ್ಟೇ. ಇಲ್ಲ, ನಾವು 3 ದಿನದಲ್ಲಿ ಟಿಕೆಟ್ ಬುಕ್ ಮಾಡಿದ್ದು, ಟಿಕೆಟ್ ಇವಾಗ ಯಾರಿಗೂ ದರ್ಶನಕ್ಕೆ ಟಿಕೆಟ್ ಕೊಡ್ತಾ ಇಲ್ಲ, ದರ್ಶನ ಇಲ್ಲ, ಕ್ಲೋಸ್ ಆಗಿದೆ ಅಂತ ಅಂದರು. ಏನಪ್ಪ ಇದು, ನಾವು ಇಲ್ಲಿಂದ ಬೆಂಗಳೂರಿಂದ ಅಯೋಧ್ಯೆ ನೋಡೋಕ್ಕೆ ಹೊರಟಂಥವ್ರಿಗೆ ಶ್ರೀರಾಮನ ದರ್ಶನೇ ಆಗಲ್ಲ, ಒಳಗಡೆ ಬಿಡೋದೇ ಇಲ್ಲ ಅಂದಾಗ ನಾವು ಏನು ಮಾಡಬೇಕು ಅನ್ನೋದು ಒಂದು ಮನಸ್ಥಿತಿ ಬಹಳ ವಿಚಲಿತವಾಯಿತು. ಜೈ ಶ್ರೀರಾಮ್, ಸತ್ಯಮೇವ ಜಯತೆ ಅಂದರೆ ಸತ್ಯಕ್ಕೆ ಎಂದಿಗೂ ಸಾವಿಲ್ಲ ಅನ್ನುವಂಥ ಒಂದು ಉದಾಹರಣೆ ಜೊತೆಯಲ್ಲಿ ಶ್ರೀರಾಮನನ್ನು ನೆನೀತಾ ಇದ್ದೀವಿ. ನಮಸ್ಕಾರ ಪ್ರಿಯ ಬಂಧುಗಳೇ, 9/2/2025 ತಾರೀಕು ನಾವು ಬೆಂಗಳೂರಿಂದ ಲಕ್ನೋಗೆ ಹೋಗಿ ಅಲ್ಲಿ ಏರ್ಪೋರ್ಟಿಂದ ನೇರವಾಗಿ ಅಯೋಧ್ಯೆ ಕಡೆಗೆ ನಾವು ಸಾಗಿದ್ವಿ. 150 ಕಿಲೋಮೀಟರ್ ಲಕ್ನೋದಿಂದ ಅಯೋಧ್ಯೆಗೆ ಕಿಲೋಮೀಟರ್ ವ್ಯಾಪ್ತಿ ಇರೋದು. ಭಾಳ ಸಂತೋಷದಿಂದ ಹೊರಟ್ವಿ. ಒಂದು 120 ಕಿಲೋಮೀಟರು ಹೋಗೋ ಅಂತರದಲ್ಲಿ ಪೊಲೀಸ್ನವರು ಬ್ಯಾರಿಕೇಡ್ ಹಾಕಿ ನೂರಾರು ಜನ ಅಧಿಕಾರಿಗಳು ಅಯೋಧ್ಯೆಗೆ ಹೋಗುವಂಥ ಹೈವೇ ರಸ್ತೆಯನ್ನು ತಡೆದು ಒಂದು ಬದಲಿ ರಸ್ತೆಯನ್ನು ತೋರಿಸಿದ್ರು. ಆ ಬದಲಿ ರಸ್ತೆ ಎಲ್ಲಿ ಹೋಗ್ತದೆ ಅಂದರೆ ಎಲ್ಲ ಕಡೆ ಸುತ್ತಾಡಿಕೊಂಡು ಮತ್ತೆ ಲಕ್ನೋಗೆ ಹೋಗ್ತದೆ ಹೊರತು ಅಯೋಧ್ಯೆ ಕಡೆ ಹೋಗೋದಿಲ್ಲ. ಇದು ಒಂದು ಭಾಷೆ ಬರೆದಂಥವರು ಅಲ್ಲಿಗೇನಾದರೂ ಹೋದರೆ ಯಾಕಪ್ಪ ಬಂದೋ ನಾವು ಈ ಅಯೋಧ್ಯೆಗೆ ವನವಾಸಕ್ಕೆ ಎನ್ನುವಂಥ ಮನಸ್ಥಿತಿ ಫಸ್ಟ್ ಬರೋದೇ ಅದು. ಅದಾದ ನಂತರ ನಮಗೆ ಗಾಡಿ ತಡೆದ ನಂತರ ಅದು ಯಾರೋ ಅಲ್ಲಿ ಲೋಕಲ್ಲು ಡ್ರೈವರ್ಗಳು ನಮ್ಮನ್ನು ಒಂದು ಗಲ್ಲಿ ರೋಡಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತ ಕರ್ಕೊಂಡು ಹೊರಟರು.
ಅಲ್ಲಿಂದ 30 ಕಿಲೋಮೀಟರ್ ಬೇರೆ ಮಾರ್ಗನ ಬದಲಾಯಿಸ್ಕೊಂಡು ಹೋದರೂ ಸಹ ಅಲ್ಲೂ ಸೇಮ್ ಕತೆ. ಪೊಲೀಸ್ನವ್ರು ಬ್ಯಾರಿಕೇಟು, ಗಾಡಿ ಬಿಡಲ್ಲ, ಹೋಗಿ ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ, ಹೋಗಿ ಅಷ್ಟೇ. ಅಯೋಧ್ಯೆಗೆ ಜನ ಬಿಡ್ತಾ ಇಲ್ಲ. ಇದು ಎಂಥ ಪರಿಸ್ಥಿತಿಯಪ್ಪ ಅಂತ ಹೇಳಿ ಇವೆಲ್ಲವನ್ನ ಕಣ್ಣು ತಪ್ಪಿಸಿ ಒಂದು 120 ಕಿಲೋಮೀಟರು ಹಳ್ಳಿಗಳಲ್ಲಿ ದಾರಿ ಮಾಡ್ಕೊಂಡು ಹೋಗಿ ಅಯೋಧ್ಯೆಯ 15 ಕಿಲೋಮೀಟರ್ ವ್ಯಾಪ್ತಿಲಿದ್ದಾಗ ನಾವು ಅಲ್ಲಿ ತಲುಪಿದ್ವಿ. ಅಲ್ಲಿವರೆಗೂ ನಾವು ನಾಷ್ಟ ಮಾಡಿರಲಿಲ್ಲ, ಊಟ ಇರಲಿಲ್ಲ. ಸರಿ, ಹೋಟ್ಲಿಗೆ ಹೋದಾಗ ಅಲ್ಲಿ ತಿಂಡಿ ಮಾಡಿ ಅರ್ಜೆಂಟಾಗಿ ಹೋಗೋಣ, ದರ್ಶನ ಮಾಡೋಣ ಅಂತ ಆತುರವಾಗಿ ನಾವು ಹೊರಟಿದ್ದಂಥ ಜನ. ಅಲ್ಲಿ ಯಾತ್ರಿಕರು ಮುಗಿಸ್ಕೊಂಬಂದಂಥವ್ರು, ರಾಮ ಮಂದಿರದ ದರ್ಶನವನ್ನು ಮಾಡಿ ಬಂದಂಥವ್ರು ಅಲ್ಲೂ ಸಹ ಅವರು ಊಟಕ್ಕೆ ಬಂದರು. ಅವ್ರನ್ನ ಕೇಳಿದ್ರು ಹಿಂದಿಲಿ, ನಮ್ಮ ಜೊತೆ ಸ್ನೇಹಿತರು ಕೇಳಿದ್ರು ಹಿಂದಿಲಿ ಏನಾಗಿದೆ ಅಂತ. ಇಲ್ಲ, ನಾವು 3 ದಿನದಲ್ಲಿ ಟಿಕೆಟ್ ಬುಕ್ ಮಾಡಿದ್ದು, ಟಿಕೆಟ್ ಇವಾಗ ಯಾರಿಗೂ ದರ್ಶನಕ್ಕೆ ಟಿಕೆಟ್ ಕೊಡ್ತಾ ಇಲ್ಲ, ದರ್ಶನ ಇಲ್ಲ, ಕ್ಲೋಸ್ ಆಗಿದೆ ಅಂತ ಅಂದರು. ಏನಪ್ಪ ಇದು, ನಾವು ಇಲ್ಲಿಂದ ಬೆಂಗಳೂರಿಂದ ಅಯೋಧ್ಯೆ ನೋಡೋಕ್ಕೆ ಹೊರಟಂಥವ್ರಿಗೆ ಶ್ರೀರಾಮನ ದರ್ಶನೇ ಆಗಲ್ಲ, ಒಳಗಡೆ ಬಿಡೋದೇ ಇಲ್ಲ ಅಂದಾಗ ನಾವು ಏನು ಮಾಡಬೇಕು ಅನ್ನೋದು ಒಂದು ಮನಸ್ಥಿತಿ ಬಹಳ ವಿಚಲಿತವಾಯಿತು. ಆಗ ನಮಗೆ ಬಂದಿದ್ದ ಒಂದು ಯೋಚನೆ, ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಅವರ ಅರಮನೆಗೆ ಬಂದು ಪ್ರಜೆಗಳು, ರೈತರು, ಸೈನಿಕರು, ಹೊರ ದೇಶದ ರಾಜ್ಯಗಳ ಪ್ರತಿನಿಧಿಗಳು ನೇರವಾಗಿ ಬಂದು ಶ್ರೀರಾಮಚಂದ್ರನನ್ನು ನೋಡುವಂಥ ಅವಕಾಶವನ್ನು ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಕಲ್ಪಿಸಿಕೊಟ್ಟಿದ್ದ. ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಶಿಲೆವಿನ್ಯಾಸವನ್ನು ಮಾಡಿ, ಶ್ರೀರಾಮಚಂದ್ರನ ಶಿಲೆವಿನ್ಯಾಸಕ್ಕೆ ಹೋಗಿ ಒಂದು ಭಕ್ತಿಪೂರ್ವಕ ನಮನವನ್ನು ಸಲ್ಲಿಸಿ, ಶ್ರೀರಾಮನಿಗೆ ಜೈಕಾರವನ್ನು ಹಾಕಿ ಸಂತೋಷದಿಂದ ನಾವು ಆ ಭಗವಂತನ ಕೀರ್ತಿಗೆ ಪಾತ್ರರಾಗಬೇಕು ಅಂತ ನಾವು ಬಯಸಿದಂಥವ್ರಿಗೆ ದರ್ಶನವೇ ಇಲ್ಲ ಅಂದಾಗ ಮನಸ್ಥಿತಿ ಏನಾಗ್ತದೆ ಅಂದರೆ ಏನು ದಿಕ್ಕೇ ತೋಚಂಗೆ. ನಮ್ಮೂರಲ್ಲ, ನಾವು ಅಲ್ಲೇ ಸಾವಿರಾರು ಕಿಲೋಮೀಟರ್ ಆಚೆ ಇದ್ದೀವಿ, ಭಾಷೆ ಬರೋದಿಲ್ಲ, ಊಟದ ವ್ಯವಸ್ಥೆಗಳು ಸರಿ ಇಲ್ಲ. ಆಗ ನಾನು ಯಾರಿಗೋ ಒಬ್ಬರಿಗೆ ಬೆಂಗಳೂರಿಗೆ ಫೋನ್ ಮಾಡಿದೆ, ಅವ್ರಿಗೆ ಈ ಥರ ಆಗಿದೆ, ಶ್ರೀರಾಮಚಂದ್ರನ ದೇವಸ್ಥಾನ ಕಟ್ಟುವಾಗ ನಾವೆಲ್ಲರೂ ಸೇರಿ 16 ಲಕ್ಷ ಹಣವನ್ನು ಸಂಗ್ರಹಿಸಿ ನಾವು ದೇವಸ್ಥಾನ ಕೊಟ್ಟಿದ್ದೀವಿ. ಈ ಥರ ದೇವಸ್ಥಾನಕ್ಕೆ ಬಂದಾಗಲೇ ಗೊತ್ತಾಯಿತು ಇಲ್ಲಿ ಇಷ್ಟೊಂದು ಅಂದರೆ ಸಮಸ್ಯೆಗಳಿದೆ, ಯಾರನ್ನೂ ಬಿಡ್ತಾ ಇಲ್ಲ, 80 ಕಿಲೋಮೀಟರ್ ಗಾಡಿ ತಳೆದ್ರು, ಅಲ್ಲಿಂದ ನಾವು ತಪ್ಪಿಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ ಅಂದಾಗ ಈಗ ನಾವು ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಸರಿ ಇಲ್ಲ ಅಂತ ಅಂದರು. ಆಯ್ತಪ್ಪ, ಇನ್ನೇಂದಿಗೆ ನಾವು ನಮ್ಮ ಭಕ್ತಿ ನಮನವನ್ನು ಸಲ್ಲಿಸಬೇಕು ಅಂತೇಳಿ ಮನಸ್ಸಿಗೂ ನನಗೂ ಸಹ ನೋವಾಯಿತು. ನಾನು ಆ ದಿನ 88,888 ರೂಪಾಯಿಯನ್ನು ನಾನು ಚೆಕ್ಕಿನ ಮುಖಾಂತರ ಶ್ರೀರಾಮಚಂದ್ರನಿಗೆ ಸಮರ್ಪಣೆಯನ್ನು ಮಾಡಿದ್ದೆ. ಆವಾಗ ಅಂದ್ಕೊಂಡೆ, ನಮ್ಮ ದೇವಸ್ಥಾನ ನಮ್ಮ ಜನ ನಾವು ನೋಡೋದಕ್ಕೆ ಅವಕಾಶ ಇಲ್ಲ ಅಂದಾಗ ಈ ಸಮಾಜ ಏನು ಗೊತ್ತಿಲ್ಲ ಸಮಾಜ ಆ ದರ್ಶನವನ್ನು ಹೇಗೆ ಮಾಡ್ತಾರೆ ಅನ್ನೋದು ನನ್ನ ಪರಿಕಲ್ಪನೆಗೂ ಬಂತು, ಬೇಜಾರು ಆಯಿತು. ನಮ್ಮ ಬೆಂಗಳೂರಿನ ನಮ್ಮ ಸ್ನೇಹಿತರು ಅಲ್ಲಿ ಒಬ್ಬರಿಗೆ ಅರ್ಚಕರಿಗೆ ಒಂದು ಫೋನ್ ಮಾಡಿ ಈ ಥರ ಅವರು ಸಹಾಯ ಮಾಡಿದ್ದಾರೆ, ಅವರು ನಮಗೆ ಬೇಕಾದಂಥವ್ರು, ಮುಂದೆನೂ ಸಹ ನಮ್ಮ ಜೊತೆಯಲ್ಲಿರುವಂಥವ್ರು, ಹಾಗಾಗಿ ನೀವು ಅದರ ದರ್ಶಕ ಅವಕಾಶವನ್ನು ಮಾಡಿಕೊಡಿ ಅಂಥೇಳಿ ಅದೇನೋ ಒಂದು ದೈವ ಸಂಕಲ್ಪ ಇತ್ತು. ಯಾರನ್ನೋ ಹಿಡಿದು ಏನೋ ಮಾಡೋದು, ನೇರವಾಗಿ ಹೋಗಿ ಶ್ರೀರಾಮಚಂದ್ರನ ದರ್ಶನವನ್ನು ಮಾಡಿದು ಪಾವನ ಜೀವನ ಪಾವನವಾಯಿತು, ಸಂತೋಷನೂ ಆಯಿತು. ಅವಾಗೆಲ್ಲ ನೋಡಿದಾಗ ನಾವು ಎಲ್ಲಿದ್ದೀವಪ್ಪ, ಅವತ್ತು ತ್ರೇತಾಯುಗದಿಂದ ಶ್ರೀರಾಮಚಂದ್ರ ನೋಡೋದಕ್ಕೆ ತೆರೆದ ಬಾಗಿಲು, ಇವತ್ತು ನಮ್ಮ ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆಯನ್ನು ಮಾಡಿ ನಾವು ನೋಡೋಕ್ಕೆ ನೂಕು ನುಗ್ಗಲು, ಮತ್ತೆ ರೋಡ್ 80 ಕಿಲೋಮೀಟರ್ ಆಚೆ ನೀವು ಗಾಡಿ ನಿಲ್ಲಿಸ್ತೀರಲ್ಲ, ಇದು ಏನು ವ್ಯವಸ್ಥೆ ಅಂದರೆ ಒಂದು ದಿವಸಕ್ಕೆ ಬಂದಂಥವ್ರು ಯಾತ್ರಿಕರು. ಈಗ ಲಕ್ನೋಯಿಂದ 150 ಕಿಲೋಮೀಟ್ರು, ನಾವು ಸಂಜೆ ಬೆಳಗ್ಗೆ ಹೊರಟಿದ್ದು 8:30 ಗಂಟೆಗೆ, ನಾವು ತಲುಪಿದ್ದು ಸಂಜೆ 4 ಗಂಟೆಗೆ. ದರ್ಶನ ಇಲ್ಲ ಅಂದಾಗ ಏನಾಗ್ತದೆ? ಮತ್ತೆ ಅಲ್ಲಿ ಕ್ಯೂನಲ್ಲಿ ನಿಂತ್ಕೊಂಡ್ರೆ ಒಂದು ದಿವಸ, 2 ದಿವಸ, 24, 48 ಗಂಟೆಗಳ ಕಾಲ ಆ ಕ್ಯೂನಲ್ಲಿ ನಿಂತ್ಕೋಬೇಕು. ರೀಸಸ್ಗಿಲ್ಲ, ಊಟಕ್ಕಿಲ್ಲ, ನಮ್ಮ ಭಾವನೆಗಳು ಹೇಳ್ಕೊಳ್ಳೋಕ್ಕಿಲ್ಲ. ಆ ಜಾಗ ಬಿಟ್ಟು ಮತ್ತೆ ಹೊರಗಡೆ ಬಂದರೆ ಆ ಕ್ಯೂನಲ್ಲಿ ಯಾರು ಸೇರಿಸೋದಿಲ್ಲ. ಅಲ್ಲಿರುವಂಥ ಪರಿಸ್ಥಿತಿ ಯಾರಿಗೆ ಹೇಳಬೇಕು? ಆದರೂ ಸರ್ಕಾರಗಳು ಎಚ್ಚೆತ್ಕೊಂಡು ಯಾತ್ರಿಕರಿಗೆ ಸುಗಮವಾಗಿ ಹೋಗಿ ಬರಲಿಕ್ಕೆ ಅವರ ಅವಕಾಶವನ್ನು ಮಾಡಿಕೊಡ್ಲಿ. ನಾನು ಕೇಳೋದೇನಪ್ಪ ಅಂದರೆ, ನೀವು 80-100 ಕಿಲೋಮೀಟ್ರಲ್ಲಿ ರಸ್ತೆನ ಬ್ಲ್ಯಾಕ್ ಮಾಡಿ ಪೊಲೀಸರು ಬ್ಲ್ಯಾಕ್ ಮಾಡಿದ್ರೆ ಅವ್ರು ಏನಾಗಬೇಕು? ಮತ್ತೆ ದೇವಸ್ಥಾನ ಮುಗಿಸಿ ನಾವು ಮತ್ತೆ ಬೆಂಗಳೂರಿಗೂ ಆ ವರದ ಅವ್ರವ್ರ ದೇಶಕ್ಕೆ ಹೋಗ್ಬೇಕು ಅಂತ ಹೊರಟಂಥ ಜನ ಆ ಸಮಯಕ್ಕೆ ಅವ್ರು ಬರಲಿಲ್ಲ ಅಂದರೆ, ಫ್ಲೈಟ್ ಮಿಸ್ ಆದರೆ ಅವ್ರ ಜೀವನ ಏನಾಗ್ತದೆ? ಅದನ್ನು ಸ್ವಲ್ಪ ಯೋಚನೆ ಮಾಡ್ಬೇಕು ಸರ್ಕಾರಗಳು. ಅಲ್ಲಿಂದ ಬರುವಂಥ ಜನ, ಅಲ್ಲಿ ಲೋಕಲ್ ಜನ ಇರಲಿ, ಅವತ್ತು ಯಾಕೆ ಅಯೋಧ್ಯೆಯಲ್ಲಿರೋರು ಅವ್ರು ಇವತ್ತೆಲ್ಲ ಬೆಳಿಗ್ಗೆ ನೋಡ್ತಾರೆ, ಅವ್ರ ಸಮಸ್ಯೆ ಇಲ್ಲ, ಕಾರ್ ತೊಗೊಂಡೋಗಿ ಟೂ ವೀಲ್ ತೊಗೊಂಡೋಗಿ ಹೋಗ್ತಾರೆ. ಇಲ್ಲಿ ಬೆಂಗಳೂರು, ಮಡ್ರಾಸು, ಚೆನ್ನೈ, ಹೈದ್ರಾಬಾದು, ಕಾಶಿ ಎಲ್ಲ ಇಂಥ ಎಲ್ಲ ಭಾಗದ ಜನರು ಬಂದಾಗ ಈ ಥರ ಅವ್ಯವಸ್ಥೆ ಆದರೆ ಬಹಳ ಕಷ್ಟ ಆಗ್ತದೆ. ತ್ರೇತಾಯುಗದಲ್ಲಿ ಶ್ರೀರಾಮನ ದೇಗುಲವಿತ್ತು. ಮುಸ್ಲಿಮರು ಆಕ್ರಮಿಸಿಕೊಂಡು ಮಸೀದಿಯನ್ನು ಕಟ್ಟಿದರು. ಪಾವಿತ್ರ್ಯವನ್ನು ಕಾಪಾಡುವಂಥದ್ದು ಇದು ಇವತ್ತು ನಾಳೆದಲ್ಲ, ಹಿಂದಿನಿಂದ ಬಂದಂಥ ಮುಸ್ಲಿಮರ ಒಂದು ಪ್ರವೃತ್ತಿ ಅಂದ್ರೂ ತಪ್ಪಾಗಲಾರದು. ಶ್ರೀರಾಮನ ಶಕ್ತಿ ಸನಾತನ ಧರ್ಮದ ಸ್ವಶಕ್ತಿಯಿಂದ ಮತ್ತೆ ಅಯೋಧ್ಯ ಶ್ರೀರಾಮ ಮಂದಿರ ನಿರ್ಮಾಣಕ್ಕೆ ಪ್ರಾರಂಭವಾಯಿತು.
ಯಾತಕ್ಕೆ ಅಂದರೆ ಶ್ರೀರಾಮಚಂದ್ರನ ಭಕ್ತಿ, ಪ್ರಾಮಾಣಿಕತೆ, ದಕ್ಷತೆ ಮತ್ತು ಪ್ರಾಮಾಣಿಕತೆಯಿಂದ ಈ ಎಲ್ಲರ ಹೃದಯವನ್ನು ಗೆದ್ದಂಥವರು ಶ್ರೀರಾಮಚಂದ್ರ. ಶ್ರೀರಾಮಚಂದ್ರ ಇಟ್ಟಂತಹ ಗುರಿ ಎಂದೂ ತಪ್ಪಿಲ್ಲ, ತಪ್ಪೋದೂ ಇಲ್ಲ. ಇದಕ್ಕೆ ಸಾಕ್ಷಿಯಾಗಿ ಮುಸ್ಲಿಮರು ಬಾಬರಿ ಮಸೀದಿಯನ್ನು ನಿರ್ಮಾಣವನ್ನು ಮಾಡಿದರು. ಆದರೂ ಸಹ 1528ರಲ್ಲಿ ಬಾಬರಿ ಮಸೀದಿ ಅವರು ನಿರ್ಮಾಣವನ್ನು ಮಾಡಿದ ನಂತರ ಅಯೋಧ್ಯೆ ಮತ್ತು ಶ್ರೀರಾಮನ ವಿಷಯವಾಗಿ ಇಬ್ಬರ ನಡುವೆ ಕಲಹಗಳು ಪ್ರಾರಂಭವಾಯಿತು. ಅಂದರೆ ಹಿಂದೂ ಮುಸ್ಲಿಮರಿಗೆ ಕಲಹಗಳು ಪ್ರಾರಂಭವಾಯಿತು. ಪ್ರಾರಂಭವಾದ ನಂತರ 1856ರಲ್ಲಿ ಮಸೀದಿಯ ಮಧ್ಯಭಾಗದಲ್ಲಿ ಶ್ರೀರಾಮಚಂದ್ರನ ಶಿಲೆಗಳು ದೊರಕಿದ್ವು. ದೊರಕಿದ ನಂತರ ಶ್ರೀರಾಮಚಂದ್ರನ ಈ ಶಿಲೆ ಯಾವತ್ತು ದೊರಕ್ತೋ ಅದು ಶ್ರೀರಾಮಚಂದ್ರಂತ ಇರುವಂಥ ಒಂದು ದೇವರ ನೆಲೆ ಅನ್ನೋದು ಸನಾತನ ಧರ್ಮಕ್ಕೆ ಖಾತರಿಯಾದ ನಂತರ 1949ರಲ್ಲಿ ಶ್ರೀರಾಮನ ವಿಗ್ರಹ ದೊರೆತಂಥ ಸ್ಥಳದಿಂದ ಈ ಎಲ್ಲ ಪ್ರಕ್ರಿಯೆಗಳು ಪ್ರಾರಂಭವಾದವು. ಹಾಗಾಗಿ ಇವತ್ತು ಅಯೋಧ್ಯೆ ಅಂದರೆ ಶ್ರೀರಾಮಚಂದ್ರನ ಒಂದು ದರ್ಶನ ಮಾಡದೆ ದೊಡ್ಡ ಸೌಭಾಗ್ಯ ನಮಗನಿಸ್ತದೆ. ಅಲ್ಲಿ ನಾವು ನೋಡುವಂಥದ್ದು ಕೆಲವು ವಿಷಯಗಳು ವಿಭಿನ್ನವಾಗಿದ್ದರೂ ಅಯೋಧ್ಯೆ ಅಂದಾಗ ರಾಮನ ಹೆಸರು, ರಾಮನ ಕೀರ್ತಿ, ರಾಮನ ದಕ್ಷತೆ, ರಾಮನ ಪ್ರಾಮಾಣಿಕತೆ, ರಾಮನ ಆದರ್ಶ, ಆತನ ಒಂದು ಸಾಮರ್ಥ್ಯವನ್ನು ನಾವು ಅಳೆಯಲಿಕ್ಕೆ ಸಾಧ್ಯ ಇಲ್ಲ. ಅದು ಭಗವಂತನ ಸ್ವರೂಪನೇ ಶ್ರೀರಾಮಚಂದ್ರ. ಹಾಗಾಗಿ ಇವತ್ತು ಒಂದು ದಿನಕ್ಕೆ ಕೋಟಿ ಕೋಟಿಗೂ ಅಧಿಕ ಜನ ಇವತ್ತು ಭಕ್ತಾದಿಗಳು ಹೋಗ್ತಾ ಇದ್ದಾರೆ. ಜನ ಜಾಸ್ತಿ ಇದ್ದಾರೆ. 3 ದಿನಗಳ ಕಾಲ ನಾವು ಅಯೋಧ್ಯೆಗೆ ಯಾವುದೇ ವೆಹಿಕಲ್ನ ಬಿಡೋಲ್ಲ ಅನ್ನೋ ಒಂದು ಸಂದೇಶ ಕೊಟ್ಟವ್ರೆ. ಇಂಥ ಒಂದು ಸನ್ನಿವೇಶನ ಪೊಲೀಸರು ಕೊಡೋ ಬದಲು ಆ ರಾಜ್ಯದ ಮುಖ್ಯಮಂತ್ರಿಗಳು, ಆ ರಾಜ್ಯದ ನಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಮಿನಿಸ್ಟ್ರುಗಳು ಒಂದು ಅನೌನ್ಸ್ ಮಾಡಬೇಕು. ಮಾಧ್ಯಮದಲ್ಲಿ ಕೂತ್ಕೊಂಡು ಈ ಥರ ಇದೆ, ನೀವು ಈ ಒಂದು ದರ್ಶನಕ್ಕೆ ಚೀಟಿಯನ್ನು ಅಥವಾ ಬುಕ್ ಮಾಡಿದ್ರೆ ನೀವು ಬರಬೇಡಿ, ಬಂದಾಗ ಸಮಸ್ಯೆ ಆದಾಗ ನಮಗೂ ನೋವಾಗುತ್ತೆ ಅನ್ನೋ ಒಂದೇ ಒಂದು ವಿಷಯವನ್ನು ಜನಕ್ಕೆ ನೀವು ಸಂದೇಶವನ್ನು ಕೊಟ್ಟಿದ್ರೆ ಈ ಸಮಸ್ಯೆ ಆಗ್ತಾ ಇರಲಿಲ್ಲ.
ಇದೆಲ್ಲ ಕಷ್ಟವನ್ನು ಬಿದ್ದು ಎದ್ದು ಅಷ್ಟು ದೂರ ಬಂದು ದೇವರ ದರ್ಶನನೇ ಆಗಲಿಲ್ಲ ಅಂದರೆ ನಮ್ಗನ್ಸಲ್ವಾ ನಾವೆಂಥ ಪಾಪಿಗಳು, ನಮಗೆ ದರ್ಶನ ಭಾಗ್ಯನೇ ಸಿಕ್ಕಿಲ್ಲ, ನಾವು ತ್ರೇತಾಯುಗದ ಶ್ರೀರಾಮಚಂದ್ರನ ನೋಡಕ್ಕೆ ಹೋಗ್ಲಿಲ್ಲ, ಇವತ್ತು ನಾವು ಭಗವಂತನನ್ನ ಈ ಕಲ್ಲಿನ ಸ್ವರೂಪದಲ್ಲಿ ನೋಡಿ ಆ ಭಗವಂತನ ಅನುಗ್ರಹ ಪಡೆಯಲಿಕ್ಕೆ ಹೋದಂಥ ನಮಗೆ ಇವತ್ತು ಈ ದರ್ಶನ ಸಿಕ್ಕಿಲ್ಲ ಅಂದಾಗ ಹೋದಂಥ ಭಕ್ತಾದಿಗಳು ಬಹಳ ನೋವಾಗ್ತದೆ. ಆ ನೋವಿನ ಅರ್ಥ ಆ ನೋವು ತಿಂದೋರಿಗೆ ಮಾತ್ರ ಗೊತ್ತಾಗುತ್ತೆ. ಇದೆಲ್ಲವನ್ನು ನೋಡಿದಾಗ ಅಲ್ಲಿ ಹೋದ್ವಿ, ನಮಗೆ ಅಚ್ಚುಕಟ್ಟಾಗಿ ದರ್ಶನ ಆಯಿತು. 1 ಗಂಟೆ ಒಳಗಡೆ ನಾವು ದರ್ಶನ ಮಾಡಿದ್ವು. ಅದರಲ್ಲಿ ಇನ್ನೊಂದು ಏನಪ್ಪ ವಿಶೇಷ ಅಂದರೆ, ನಾವು ಸ್ಪೆಷಲ್ ದರ್ಶನಕ್ಕೆ ಹೋಗಿದ್ದಕ್ಕೆ 1 ಗಂಟೆಗಳ ಕಾಲದಲ್ಲಿ ನಾವು ದರ್ಶನವನ್ನು ಮಾಡಿದ್ವಿ. ಮತ್ತೆ ಈ ಪಬ್ಲಿಕಲ್ಲಿ ಅಂದರೆ ಎಲ್ಲರೂ ಭಕ್ತಾದಿಗಳು ಬರುವಂಥ ಒಂದು ಬಾಗಿಲಿದೆ, ಅದು ಒಂದು 12 ಅಡಿ 13 ಅಡಿ ಅಂತರದಲ್ಲಿದೆ. ಆ 13 ಅಡಿಲಿ ಒಂದು ಲೈನಲ್ಲಿ 10 ಜನ 9 ಜನ 11 ಜನ ಸಾಕ್ತಾರೆ, ಹಿಂಗೆ ಹೋಗ್ತಾರೆ. ಹಿಂಗೆ ಹೋಗ್ಬೇಕಾದ್ರೆ ಅಲ್ಲಿಂದ ಶ್ರೀರಾಮ್ಗೆ ಜೈ ಅಂತ ಹಿಂಗೆ ಅಂದ್ಕೊಂಡು ಹಿಂಗೆ ಹೋಗ್ತಾ ಹೋಗ್ತಾ ಹಿಂಗೆ ತಿರ್ಕೊಂಡು ಹೊರಟೋಗ್ಬಿಡ್ಬೇಕು. ತಿರ್ಗಾ ಅಲ್ಲಿ ನಿಲ್ಲಂಗೂ ಇಲ್ಲ, ಕೈ ಮುಗಿಯಂಗೂ ಇಲ್ಲ, ಏನೂ ಇಲ್ಲ. ಅವ್ರು ಇಲ್ಲಿಂದ ಏನೋ ಒಂದು 20 ಅಡಿ ದೂರದಿಂದ ಕೈ ಮುಕ್ಕೊಂಡು ಹೋಗ್ತಾರೆ ದೇವರಿಗೆ, ಆ ದರ್ಶನವನ್ನು ಮಾಡ್ತಾರೆ, ರಾಮನ್ಗೆ ಹಿಂಗಂತಾರೆ, ಹಾಗೇ ಹೋಗ್ತಾರೆ. ಅವರ ಸಂಕಲ್ಪಗಳನ್ನು ಮನಸ್ಸಿನಲ್ಲೇ ಮಾಡ್ಕೊಂಡು ಹೋಗುವಷ್ಟು ಅವಕಾಶವನ್ನು ಅಲ್ಲಿ ಕೊಡೋಕ್ಕಾಗ್ತಾ ಇಲ್ಲ. ಅದೆಲ್ಲವೂ ಆಗುತ್ತೆ ಆ ಕೋಟ್ಯಾಂತರ ಜನದಲ್ಲಿ, ಅದನ್ನು ನಾನು ಪ್ರಶ್ನೆ ಮಾಡ್ತಾ ಇಲ್ಲ, ಅದು ಪರಿಸ್ಥಿತಿ ಆಗಿದೆ. ಆದರೂ ಬಂದಂಥ ಜನಗಳನ್ನ ಶ್ರೀರಾಮ ಅಂದ್ರೆ ಅಯೋಧ್ಯೆಗೆ ಬರೋದಕ್ಕೆ ಅವಕಾಶವನ್ನು ಕೊಡಬೇಕಲ್ಲ. ಅಯೋಧ್ಯೆಗೆ ಬರಲಿ, ದೇವ್ರ ದರ್ಶನ ಮಾಡೋದು ಬಿಡೋದು ಸೆಕೆಂಡ್ರಿ. ನೀವು ಅಯೋಧ್ಯೆಯಿಂದ 100 ಕಿಲೋಮೀಟ್ರ್ 80 ಕಿಲೋಮೀಟ್ರ್ ಆಚೆಗಡೆ ನಿಲ್ಲಿಸ್ಬಿಟ್ರೆ ಮತ್ತೆ ಪರಿಸ್ಥಿತಿ ಏನಾಗ್ತದೆ? ಒಂದು ಸಾರಿ ನೀವು ಯೋಚನೆ ಮಾಡಿ, ಭಕ್ತರ ಮನಸ್ಸಿನಲ್ಲಿ ಎಷ್ಟು ನೋವು ತುಂಬುತ್ತದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಇದೆಲ್ಲವನ್ನ ಮಾಡಿ ಆಚೆ ಬಂದ್ವಿ. ಆಮೇಲೆ ಅದಿರೋರು ಹೇಳಿದರು, ಇದು ಬಾಲ ರಾಮ ಮಂದಿರ, ಇದು ಬಾಲ ಅಯೋಧ್ಯ ಮಂದಿರ, ಪೂರ್ಣ ಮಂದಿರ ಮತ್ತೊಂದಿದೆ ಅಂದ್ರು. ನಮ್ಗೆ ಆಶ್ಚರ್ಯ ಆಯಿತು. ಇಷ್ಟೆಲ್ಲ ಯುದ್ಧ ಆಯಿತು, ಇಷ್ಟೆಲ್ಲ ಗಲಾಟೆ ಆಯಿತು, ಇಷ್ಟೆಲ್ಲ ಇನ್ನೂ ಕಟ್ತಾ ಇದ್ದಾರೆ, ಮೂಲ ರಾಮ ಮಂದಿರ ಎಲ್ಲಿದೆ? ಇದು ನಮಗೆ ಒಂದು ಸ್ವಲ್ಪ ಮನಸ್ಸಿಗೆಲ್ಲೋ ಗಡಿಬಿಡಿ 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 ಆಯಿತು. ಆಯಿತು ನೋಡೋಣ ನಡೀಲಿ ಅಂತ ಅಲ್ಲಿಂದ ಅದರಿಂದ ಸುಮಾರು ಒಂದು 2000 ಅಡಿ 3000 ಅಡಿ ಅಂತರದಲ್ಲಿ ಇದೆ ಅದು. ನಾವು ಅಲ್ಲಿಂದ ಹೋದ್ವಿ. ಪೂರ್ಣ ಶ್ರೀರಾಮಚಂದ್ರನ ವಿಗ್ರಹ ಮತ್ತು ಸೀತಾಮಾತೆಯ ವಿಗ್ರಹ ಒಂದು ದೊಡ್ಡ ದೇವಸ್ಥಾನ ಇದೆ. ಅದನ್ನು ಕೈಕೆ ಸೀತೆಗೆ ದಾನವಾಗಿ ಕೊಟ್ಟಂಥ ಒಂದು ಆ ಪುಣ್ಯ ಭೂಮಿ. ಇವತ್ತು ಅಯೋಧ್ಯೆ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಿ ಶ್ರೀರಾಮಚಂದ್ರನೇ ಇಲ್ಲ ಅನ್ನುವಂಥ ವಾದ ವಿವಾದಗಳು ನಡೆದು ಕೋರ್ಟು ನ್ಯಾಯಾಲಯಗಳಲ್ಲಿ ತೀರ್ಮಾನ ಬಂದ ನಂತರ ಇವತ್ತು ಶ್ರೀರಾಮರ ಅಯೋಧ್ಯೆ ಅಂತ ಏನು ಹೇಳ್ತಾರೋ, ಇದಕ್ಕೆ ಶ್ರೀರಾಮಚಂದ್ರನ ಪೂರ್ಣ ವಿಗ್ರಹ ಮತ್ತು ಸೀತಾಮಾತೆಯ ವಿಗ್ರಹ ಇದು ನಿರಂತರ ತ್ರೇತಾಯುಗದಿಂದ ನಿರಂತರ ಪೂಜೆಯನ್ನು ಮಾಡಿಕೊಂಡು ಭಜನೆಯನ್ನು ಮಾಡಿಕೊಂಡು ಆ ಶ್ರೀರಾಮನ ಕೀರ್ತಿಯನ್ನು ಸದಾಕಾಲ ಸ್ಮರಿಸುವಂಥದ್ದು ಆ ಒಂದು ಜಾಗ. ಆ ಜಾಗ ಬಹಳ ಪಾವಿತ್ರ್ಯವನ್ನು ಪಡೆದಿದೆ. ಅದಕ್ಕೆ ಕನಕ ಭವನ ಅಂತ ಹೆಸರನ್ನು ಕೊಟ್ಟಿದ್ದಾರೆ. ಅಂದರೆ ಕನಕಾಂಬರದ ರೀತಿ ಅದು ಆ ದೇವಸ್ಥಾನದ ನಿರ್ಮಾಣ ಆಗಿದೆ. ಅಲ್ಲಿ ಸೀತಾಮಾತೆಯ ಎರಡು ಪಾದಗಳಿದೆ. ಅಲ್ಲಿ ಪೂಜೆಯನ್ನು ಮಾಡ್ತಾರೆ. ಅಲ್ಲಿ ಬಂದಂಥ ಎಲ್ಲ ಭಕ್ತರು ಆ ದೇವಸ್ಥಾನದ ಮುಂಭಾಗದಲ್ಲಿ ಭಜನೆ ಎಲ್ಲವನ್ನ ಮಾಡ್ತಾರೆ, ರಾಮನ ಸ್ಮರಣೆಯನ್ನು ಮಾಡ್ತಾರೆ, ಮತ್ತು ಚಪ್ಪಾಳೆ ಹೊಡೆದು ಹರ್ಷವನ್ನು ವ್ಯಕ್ತಪಡಿಸ್ತಾರೆ. ಮಹಾಮಂಗಳಾರತಿ ಆದಮೇಲೆ ಭಗವಂತನ ಕಣ್ತುಂಬ ತುಂಬಿಕೊಂಡು ಅವರು ಮತ್ತೆ ಮನೆಗೆ ಶ್ರೀರಾಮನ ಆದರ್ಶಗಳು ನಮ್ಮ ಸದಾ ಕಾಯಿಲಪ್ಪ ಅಂತ ಹೇಳಿ ಕಣ್ ತುಂಬಿಕೊಂಡು ಹೋಗ್ತಾರೆ. ಇದು ಅಯೋಧ್ಯೆಯಲ್ಲಿರುವಂಥ ಈ ಒಂದು ಸನ್ನಿವೇಶಗಳನ್ನು ತಮ್ಮ ಮುಂದೆ ಕಣ್ಣಾರೆ ಕಂಡು ಪ್ರತ್ಯಕ್ಷವಾಗಿ ನೋಡಿ ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಯಾರು ಅಯೋಧ್ಯೆಗೆ ಇವತ್ತು ಹೊರಟಿದ್ದೀರಿ, ದಯಮಾಡಿ ಹೋಗಬೇಡಿ. ಯಾಕೆಂದರೆ ಅಲ್ಲಿ ಊಟದ ವ್ಯವಸ್ಥೆ ಇಲ್ಲ, ಮತ್ತು ಅಯೋಧ್ಯೆಗೆ ಹೋಗೋಕ್ಕೆ ಬಸ್ಸೇ ಬಿಡ್ತಾ ಇಲ್ಲ, ಎಲ್ಲ ಮಾರ್ಗಗಳನ್ನು ಬಂದ್ ಮಾಡಿದ್ದಾರೆ. ಹೇಗೆ ಹೋಗಬೇಕು ಹೇಗೆ ಬರಬೇಕು ಅಂತ ಹೇಳಿ ದಿಕ್ಕು ತೋಚೋದಿಲ್ಲ. ಅದು ಒಂದು. ಆ ಒಂದು ಅಯೋಧ್ಯೆಗೆ ದೇವಸ್ಥಾನದ ಹತ್ತಿರ ಹೋದ ನಂತರ ಕೋಟ್ಯಾಂತರ ಜನ, ಅದು ಎಲ್ಲಿಂದ ಬರ್ತಾರೆ ಭಗವಂತನಿಗೆ ಗೊತ್ತು. ನೂಕು ನುಗ್ಲು ಸಮುದ್ರದಾಗೆ ನುಗ್ತಾರೆ, ನೋಡ್ಕೊಂಡು ನೋಡ್ಕೊಂಡು ಹಾಗೇ ಹೊಳೆ ಥರ ಹೋಗ್ತಾರೆ. ಆದರೂ ಆ ಜನ ಸವಸಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ. ಆಮೇಲೆ ದೇವಸ್ಥಾನ ನಿರ್ಮಾಣ ಆದಂತಹ ಸಂದರ್ಭದಲ್ಲಿ ಆ ಒಂದು ದೇವಸ್ಥಾನಕ್ಕೆ ರಸ್ತೆಗಳನ್ನು ಈಗ ಮಾರ್ಗಗಳನ್ನು ರೂಪಿಸ್ತಾ ಇದ್ದಾರೆ. ಇನ್ನು ಮಾರ್ಗಗಳು ರೂಪುಗೊಂಡಿಲ್ಲ, ಎಲ್ಲ ಕಾಮಗಾರಿಲಿ ಇದೆ. ಹಾಗಾಗಿ ಎಲ್ಲ ಅವ್ಯವಸ್ಥೆ ಆದರೂ ದೇವರನ್ನ ನಮ್ಮ ನೋಡಲೇಬೇಕು ಅನ್ನೋದು ಆಸಕ್ತಿ ಎಲ್ಲರಲ್ಲೂ ಇದೆ. ಹಾಗಾಗಿ ಸದ್ಯಕ್ಕೆ ನೀವು ಈ ತಿಂಗಳು ಫೆಬ್ರವರಿ ತಿಂಗಳು ದಯಮಾಡಿ ಆ ಮೂರು ಜಾಗಕ್ಕೆ ಹೋಗಬೇಡಿ. ಒಂದು ಕಾಶಿಗೆ ಹೋಗಬೇಡಿ, ಎರಡನೇದು ಪ್ರಯಾಗಕ್ಕೆ ಹೋಗಬೇಡಿ, ಇನ್ನೊಂದು ಅಯೋಧ್ಯೆಗೆ. ಈ ಮೂರು ಜಾಗವನ್ನು ಹೊರತುಪಡಿಸಿ ನೀವು ಎಲ್ಲಾದರೂ ಹೋಗಿ. ಈ ಮೂರು ಜಾಗ ಇವತ್ತು ಏನಾಗಿದೆ ಅಂದರೆ ಕಾಲಿಡೋಕ್ಕೆ ಜಾಗ ಇಲ್ಲ, ಊಟ ಮಾಡೋಕ್ಕೆ ಜಾಗ ಇಲ್ಲ, ನಿದ್ದೆ ಮಾಡೋಕ್ಕೆ ಜಾಗ ಇಲ್ಲ. ಯಾವ್ಯಾವ ದೇವಸ್ಥಾನದಲ್ಲಿ ಎಲ್ಲರೂ ಎಷ್ಟೋ ದೂರದಲ್ಲಿ ಗಾಡಿ ನಿಲ್ಲಿಸ್ತಾರೆ. ಇಂಥ ಪರಿಸ್ಥಿತಿಯಲ್ಲಿದೆ. ದಯಮಾಡಿ ಈ ತಿಂಗಳು ಕಳೆದು ತಾವೆಲ್ಲ ಹೋಗಿ. ನದಿಯನ್ನು ಎಲ್ಲೂ ಹೋಗಲ್ಲ, ತಾಯಿ ಅಲ್ಲೇ ಇರ್ತಾಳೆ. ಯಮನ, ಲಕ್ಷ್ಮಿ, ಸರಸ್ವತಿ ಸದಾಕಾಲ ಹರಿತಾಳೆ. ಅಲ್ಲಿಗೆ ಹೋಗಿ. ಶ್ರೀರಾಮಚಂದ್ರ ಇನ್ನೂ ಎಷ್ಟೋ ಕೆಲಸಗಳನ್ನು ಮಾಡಿಸ್ಕೊಂಡಿದ್ದಾನೆ, ಪೂರ್ಣವಾಗಿ ಹೋಗಿ ಪೂರ್ಣವಾಗಿ ನೋಡಿ. ಹಾಗೆ ಕೋಟ್ಯಾಂತರ ಜನರ ಭಕ್ತರನ್ನು ಒಂದೇ ದಿನ ನೋಡುವಂಥ ಒಂದು ಸೌಭಾಗ್ಯ, ಶ್ರೀರಾಮಚಂದ್ರನ ದರ್ಶನ ಮಾಡೋದಂತೂ ಅದು ಒಂದು ದೊಡ್ಡ ನಮ್ಮ ಬಾಳಿನಲ್ಲಿ ಒಂದು ಸೌಭಾಗ್ಯ ಅಂತ ನಾವು ಕೂಡ ಅಂದ್ಕೊಂಡಿದ್ವಿ. ನಮಗನಿಸ್ತು ಅಯೋಧ್ಯೆ ಕಟ್ಟುವಂಥ ಕೆಲಸದಲ್ಲಿ ಇನ್ನು 5 ವರ್ಷ ಸರ್ಕಾರಗಳು ಬಹಳ ಕೆಲಸವನ್ನು ಮಾಡಬೇಕಾಗಿದೆ ಪೂರ್ಣವಾಗಬೇಕಾದ್ರೆ. ಈಗ ನಮಗೆ ಚಿತ್ರೀಕರಣ ತೋರಿಸ್ತಾ ಇರೋದು ಈ ಮಧ್ಯಭಾಗದಲ್ಲಿ ಆದಂಥ ಒಂದು ಸನ್ನಿವೇಶದ ತುಣುಕನ್ನು ಮಾತ್ರ ಪ್ರಧಾನಿಯವರು ಅಥವಾ ಅಲ್ಲಿನ ಮುಖ್ಯಮಂತ್ರಿಗಳು ನಮಗೆ ತೋರಿಸ್ತಾ ಇದ್ದಾರೆ. ಆದರೆ ಕೆಲಸ ಸಾಕಷ್ಟು ಇದೆ, ಸಾಕಷ್ಟು ಇದೆ, ಸಾಕಷ್ಟು ಇದೆ. ಅದೆಲ್ಲ ಪೂರ್ಣಗೊಳಿಸಿದಾಗ ಅದು ಅಯೋಧ್ಯೆ ಶ್ರೀರಾಮಚಂದ್ರನ ಆಸ್ಥಾನಕ್ಕಿಂತನೂ ಭವ್ಯವಾಗಿ ಅದು ನಿರ್ಮಾಣವಾಗ್ತದೆ, ಅದರಲ್ಲಿ ಎರಡನೇ ಮಾತಿಲ್ಲ. ಆ ಎಲ್ಲ ಕೀರ್ತಿ ಈ ದೇಶದ ಎಲ್ಲರ ನೆಚ್ಚಿನ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರು ಸೇರ್ತದೆ. ಮತ್ತು ಇವತ್ತು UP ಮುಖ್ಯಮಂತ್ರಿಯಾದಂಥ ಯೋಗಿ ಆದಿತ್ಯನಾಥ್ ಅವರು ಶ್ರಮ ಬಹಳಷ್ಟಿದೆ. ಹಾಗಾಗಿ ಅಲ್ಲಿ ಹೋದಾಗ ನಮಗೆ ಒಂದು ಪರಿಪೂರ್ಣವಾದ ಒಂದು ಚಿತ್ರಣ ಸಿಕ್ತು, ಇನ್ನೂ ಆಗಬೇಕಂತ ಕೆಲಸದ ಆ ಒಂದು ಚಿತ್ರಣ ಸಿಕ್ತು. ಮತ್ತು ಅಲ್ಲಿ ಬರುವಂಥ ಭಕ್ತರ ಸಂಖ್ಯೆ ಎಷ್ಟು ದೊಡ್ಡದು ಅನ್ನೋದು ಗೊತ್ತಾಯಿತು. ಅಯೋಧ್ಯದ ಈ ಒಂದು ಪರಿಸ್ಥಿತಿನ ತಮ್ಮ ಮುಂದೆ ಇಟ್ಟಿದ್ದೀನಿ. ದಯಮಾಡಿ ಅಯೋಧ್ಯೆಗೆ ಹೋಗುವವರು ಖಂಡಿತ ಹೋಗಬೇಡಿ. ನಾನು ಅಲ್ಲಿ ನೋಡಿದ ಪರಿಸ್ಥಿತಿಯನ್ನು ನೋಡಿ ನಿಮಗೆ ಮನವಿ ಮಾಡಿಕೊಂಡು ನಾನು AKGTV channel ವತಿಯಿಂದ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ನಾನು ಬೇರೆಯವ್ರ ಥರ ಸುಳ್ಳು ಮಾಹಿತಿ ಕೊಡೋಕ್ಕೆ ನಾನು ಯಾವತ್ತೂ ಬಯಸಲ್ಲ. ಪ್ರಾಮಾಣಿಕವಾಗಿ ಅಲ್ಲಿ ನಡೆದಂಥ ಘಟನೆಗಳನ್ನು ತಮ್ಮ ಮುಂದೆ ಇಟ್ಟಿದ್ದೀನಿ. ಅದರ ಮೇಲೆ ಭಗವಂತನ ಚಿತ್ತ, ನಿಮ್ಮ ಮನಸ್ಥಿತಿ ನಿಮಗೆ ಬಿಟ್ಟಿದ್ದು. ಆದರೆ ಈ ತಿಂಗಳು ಆ ದೇವಸ್ಥಾನಗಳಿಗೆ ಹೋಗಬಾರ್ದು ಅಂತೇಳಿ ಮನವಿಯನ್ನು ಮಾಡ್ಕೊತೀನಿ. ಆ ಶ್ರೀರಾಮನ ಅನುಗ್ರಹ ಸದಾಕಾಲ ಎಲ್ರಿಗೂ ಸಿಗ್ತಾನೆ. ಶ್ರೀರಾಮಚಂದ್ರ ದೇವಸ್ಥಾನದ ಒಂದೇ ಕಡೆ ಅಲ್ಲ, ಎಲ್ಲ ಇಡೀ ದೇಶದಲ್ಲಿ ಶ್ರೀರಾಮಚಂದ್ರನ ದೇವಸ್ಥಾನಗಳಿದೆ. ಪುರಾತನ ಕಾಲದ ಆಂಜನೇಯ ಇದ್ದಾರೆ, ಸೀತಾಮಾತೆ ಇದ್ದಾರೆ, ಎಲ್ಲಿ ಬೇಕಾದ್ರೂ ಪೂಜೆ ಮಾಡ್ಬೋದು. ಅಯೋಧ್ಯೆಗೆ ಹೋಗೋರು ಈ ತಿಂಗಳು ಕಳೆದು ಮುಂದಿನ ದಿನಗಳಲ್ಲಿ ನೀವು ಹೋಗಿ ಪ್ರದರ್ಶನವನ್ನು ಮಾಡಿ, ದರ್ಶನವನ್ನು ಮಾಡಿ ಮುಕ್ತಿಯನ್ನು ಪಡೀರಿ ಅಂತೇಳಿ ನಾನು ಅಯೋಧ್ಯೆ ನೋಡಿದ ನಂತರ ತಮಗೆ ಒಂದು ನಮನವನ್ನು ಮತ್ತು ಅಲ್ಲಿರೋ ಸಮಸ್ಯೆಯನ್ನು ಮತ್ತು ಆ ಭಕ್ತಿ ಪ್ರಧಾನವಾದ ಜಾಗದ ಮಹಿಮೆಯನ್ನು ಹೇಳಿದ್ದೀನಿ. ನಮಸ್ಕಾರ.